ಅಯ್ಯೋ, ಪುಷ್ಪ ಕಮಲ ಅರಳಿದಂತೆ ಈ ಸುವಾಸನೆಯನ್ನು ಬೀರ್ಕೊಂಡು ಬಂದಿರೋ ತರ ಇದೇನಿದು? ನಿಮ್ಮನ್ನ ನೋಡ್ತಾ ಇದ್ರೆ ಈ ಜೀವನವನ್ನೇ ಅಲೋಲ ಕಲವಲವಾದಂತಿದೆಯಲ್ಲ. ಹಾ, ಅಂದಾಗೆ ವಿಶ್ವಾಸ್, ಸಡನ್ ಆಗಿ ನೀವೇನು ಇಲ್ಲಿ? ನಿಮ್ಮನ್ನ ನೋಡಿ ನನಗೆ ಶಾಕ್ ಆಗ್ತಾ ಇದೆಯಲ್ಲ.
ನಾನಲ್ಲದೆ ಇನ್ಯಾರು? ನಿನ್ನ ಮನದಲ್ಲಿ ಮನೆ ಮಾಡಿಕೊಂಡವನು.
ನೋಡಿ, ನಿಜ ಹೇಳ್ಬೇಕಂದ್ರೆ ಈ ನನ್ನ ಮನಸ್ಸಲ್ಲಿ ಮನೆ ಮಾಡಿಕೊಂಡಿರೋರು ನೀವು. ಈ ಪ್ರೀತಿ ಎಂಬ ಬಲದಲ್ಲಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ನೀಡಿದವರು ನೀವು. ಯಾರಿಗೂ ತಿಳಿದಂತೆ ಪ್ರೀತಿಯ ಉಲ್ಲಾಸವನ್ನು ಮೂಡಿಸಿ ಈ ಪ್ರಾಣಕ್ಕೆ ಪಣವಾಗಿ ಇಟ್ಟಿರೋರು ನೀವು. ನಿಮ್ಮನ್ನು ನಿಜವಾಗ್ಲೂ ಮರೆಯೋದಕ್ಕೆ ನನ್ನಿಂದ ಸಾಧ್ಯವಾಗ್ತಿಲ್ಲ. ಈ ಪ್ರೀತಿ ಪಣದಲ್ಲಿ ನೀವು ನನ್ನ ಜೊತೆಯಾಗಿದ್ರೆ ನನಗೆ ಅಷ್ಟೇ ಸಾಕು ಅನ್ನಿಸ್ತಿದೆ ವಿಶ್ವಾಸ್.
ಭೂಮಿಗೆ ಸಿಂಚನ ನೀಡುವ ಮೋಡಗಳು ಮೇಳೈಸಿ ಬಂಧನದಿಂದ ಬಿಗಿದ ಕಾಮನ ಬಿಲ್ಲನ್ನು ಕಂಡಾಗ ನವಿಲಿಗೆ ಆಸೆಗರಿಗಿದರೆ ಹೆಜ್ಜೆ ಇಡುವಂತೆ ಭಾವನೆಗಳನ್ನು ಮೀಟಿ ಬಡಿದೆಬ್ಬಿಸುವ ಈ ಕುಡಿ ಹೂವಿನವರಿಗಾಗಿ ಹುಡುಕುತ್ತಾ ಬಂದವು ನನ್ನ ಕಾಲುಗಳು.
ವಿಶ್ವಾಸ್, ಇಷ್ಟೆಲ್ಲ ಹೇಳ್ತಿದ್ದೀರಲ್ಲ, ನಾನು ನಿಮ್ಮ ಹತ್ರ ಒಂದು ನಿಜವಾದ ಮಾತನ್ನು ಹೇಳಕ್ಕೆ. ನೋಡಿ ವಿಶ್ವಾಸ್, ನಾನು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಈ ಉಸಿರು ಉಸಿರಿನಲ್ಲಿಯೂ ಕೂಡ ನೀವು ನನ್ನನ್ನು ಬೆರೆತು ಹೋಗ್ಬಿಟ್ಟಿದ್ದೀರಾ. ನೋಡಿ, ನಾನು ಪ್ರೀತಿಸುವುದಾದ್ರೆ ನನ್ನ ಕೊನೆ ಉಸಿರಿರೋರ್ಗೂ ಅದು ನಿಮ್ಮನ್ನು ಮಾತ್ರ. ನಾನು ಉಸಿರಾಡುವ ಗಾಳಿನಲ್ಲೂ ಪದ ತುಂಬಿರೋದು, ನಾನು ಮಾತನಾಡುತ್ತಿರ್ಬೇಕಾದ್ರೆ ವಿಶ್ವಾಸ ವಿಶ್ವಾಸ ಎಂಬ ಭಾವನೆಗಳೇ ನನ್ನಲ್ಲಿ ಉಕ್ಕಿ ಹರಿತಿದೆ. ಹೀಗಿರ್ಬೇಕಾದ್ರೆ ಈ ನನ್ನ ಕೊರಳಿಗೆ ಮಾಂಗಲ್ಯವನ್ನು ನೀಡಬೇಕಾಗಿರೋದು ಅದು ನಿಮ್ಮ ಕೈಯಿಂದ ಮಾತ್ರ ಸಾಧ್ಯ. ಪ್ರೀತಿಯನ್ನು ನೀಡಬೇಕಾದ್ರೆ ಅದು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ, ಈ ವಿಶ್ವಾಸದಿಂದ ಮಾತ್ರ ಸಾಧ್ಯ. ಅಷ್ಟೇ ಅಲ್ಲದೆ ಅಕಸ್ಮಾತ್ ಆಗಿ ನೀವೇನಾದ್ರೂ ನನಗೆ ಸಿಗದೆ ಹೋದ್ರೆ ನಾನು ಈ ಪ್ರಪಂಚದಲ್ಲಿ ಈ ಭೂಮಿ ಮೇಲೆ ಬದುಕಿರೋದಕ್ಕೆ ಸಾಧ್ಯವಿಲ್ಲ ವಿಶ್ವಾಸ, ಸಾಧ್ಯವಿಲ್ಲ. ನಾನು ಬಡವಳಾಗಿರ್ಬೋದು, ಆದ್ರೆ ಪ್ರೀತಿನಲ್ಲಿ ಎಂದಿಗೂ ಮೋಸ ಮಾಡುವಂತ ಹೆಣ್ಣು ನಾನಲ್ಲ. ದಯವಿಟ್ಟು ದಯವಿಟ್ಟು ನಿಮಗೆ ಸೆರೆಕೊಟ್ಟು ಬೇಡ್ಕೊಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನನಗೆ ಮೋಸ ಮಾಡದೆ ಪ್ರೀತಿ ಎಂಬ ಬಲೆಯಲ್ಲಿ ಸಿಲುಕಾಕ್ಸಿದ್ದೀರಾ. ಆದ್ರೆ ಆ ಪ್ರೀತಿನ ಕಾಪಾಡ್ಕೊಂಡು ಹೋಗಿ ನನಗೆ ಒಂದು ಜೀವನ ಅಂತ ಕೊಟ್ಟು ಕಾಪಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೀನಿ. ನನ್ನನ್ನು ದೂರ ಮಾಡಬೇಡಿ ವಿಶ್ವಾಸ್.
ನಿಲ್ಲಿಸು ನಿನ್ನ ಮಾತುಗಳನ್ನು. ಸಂಪದ, ಏನಾಗಿದೆ ನಿನಗೆ? ಹುಟ್ಟುವ ಹುಚ್ಚು ಮಾತಿನ ರೂಪ ಕೊಡಬೇಡ. ಪ್ರತಿ ಮನುಷ್ಯನಲ್ಲಿ ಸಂಯಮ ಕಳೆದು ಸಂಶಯದ ನೆರಳು ಹಾದು ಹೋದರೆ ಕೊನೆಯಲ್ಲಿ ಉಳಿಯುವುದು ಉಪ್ಪು ಬೆರೆತ ಕಣ್ಣೀರು ಮಾತ್ರ. ನಾನು ಪ್ರೀತಿಸುತ್ತಿರುವುದು ನಿನ್ನ ಬಡತನವನ್ನಲ್ಲ, ಬಡತನವನ್ನೇ ಹಾಸಿ ಒದ್ದಿಕೊಳ್ಳುವ ನಿನ್ನನ್ನು. ನಾ ಬಯಸುವುದು ನಿನ್ನ ರೂಪರಾಶಿಯನ್ನಲ್ಲ, ನಿನ್ನ ಭಾವನೆಗಳನ್ನ. ಹಣೆ ಬರದಲ್ಲಿ ಬರೆದದ್ದೆಲ್ಲವನ್ನು ನಾನು ಇಷ್ಟಪಡದೆ ನಾ ಬಯಸಿದ್ದು ನನ್ನ ಹಣೆಯಲ್ಲಿ ಬರೆಯಬೇಕು. ಯಾಕೆಂದರೆ ನಾನು ಮೊದಲು ಇಷ್ಟಪಟ್ಟಿದ್ದು ಹಾಗೆ ಕೊನೆಯದಾಗಿ ಇಷ್ಟಪಡೋದು ನಿನ್ನನ್ನು ಮಾತ್ರ ಸಂಪದ, ನಿನ್ನನ್ನು ಮಾತ್ರ.
ವಿಶ್ವಾಸ ಭಾವನೆಗಳಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಆದರೆ ಆ ಭಾವನೆಗಳಲ್ಲಿ ಒಂದಾಗಿ ಪ್ರೀತಿ ಎಂಬುದನ್ನು ನನಗೆ ಕೊಟ್ಟು ಜೀವನನ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ನೋಡಿ, ಕೊನೆ ಉಸಿರಿರೋವರೆಗೂ ನಾವಿಬ್ರು ಒಂದಾಗಿ ಜೀವನ ಮಾಡ್ತಾ ಈ ಸಂತೋಷದ ಪಯಣದಲ್ಲಿ ಇಬ್ರು ಯಾವಾಗಲೂ ಹೀಗೆ ಇರಬೇಕು ಅಂತ ಬೇಡ್ಕೊಳ್ತೀನಿ. ನೋಡಿ, ಈ ಪ್ರೀತಿ ಎಂಬ ಪಯಣದಲ್ಲಿ ನಾವಿಬ್ರು ಜೊತೆಯಾಗಿದ್ರೆ ಎಷ್ಟು ಮಧುರವಾಗಿರುತ್ತೆ ಅಲ್ವೇ ವಿಶ್ವಾಸ್?
ಕುಲವನ್ನು ಕೇಳಿಲ್ಲ, ಜಾತಿಯನ್ನು ನೋಡಿಲ್ಲ, ಬಡತನ ಸಿರಿತನ ಪ್ರಶ್ನಿಸಲಿಲ್ಲ, ಕುಟುಂಬವನ್ನು ತಿಳಿಯಲಿಲ್ಲ. ನಿನ್ನ ನೋವು ನನ್ನ ಬಿಟ್ಟು ಯಾರೆಲ್ಲೂ ನಾಟಿಲ್ಲ ಅಲ್ಲವೇ? ಎಲ್ಲವನ್ನು ನಿಭಾಯಿಸುವ ಶಕ್ತಿ ನನಗೂ ಇದೆ. ಕಾಲ ಬಂದಾಗ ನನ್ನ ಅಣ್ಣನಿಗೆ ವಿಷಯ ತಿಳಿಸಿ ಸಂಬಂಧಗಳ ಬಂಧನ ಅರಿಯದೆ ಕುಟುಂಬದ ನಡುವೆ ಜೊತೆಯಾಗಿ ನಿಲ್ಲುವಂತೆ ಮಾಡುತ್ತೇನೆ. ಇದು ನನ್ನ ಚಿತ್ತ ಚಾಂಚಲ್ಯವಿಲ್ಲದೆ ನಿರ್ಮಲ ಮನದಿಂದ ಮಾಡುವ ಪ್ರೀತಿಯ ಮೇಲೆ.
ನೋಡಿ, ನನಗೆ ನಿಮ್ಮ ಪ್ರೀತಿ ಮೇಲೆ ಖಂಡಿತವಾಗ್ಲೂ ವಿಶ್ವಾಸವಿದೆ. ನೋಡಿ, ಇದುವರೆಗೂ ನಾನು ನನ್ನ ಪ್ರೀತಿಯನ್ನು ಯಾರಿಗೂ ಕೂಡ ಹೇಳ್ಕೊಂಡಿಲ್ಲ. ಇಲ್ಲಿ ಅಕ್ಕಪಕ್ಕದವರು ಯಾರಿಗೂ ಕೂಡ ನಮ್ಮ ಪ್ರೀತಿ ತಿಳಿದೂ ಇಲ್ಲ. ಆದರೆ ನಿಜವಾಗ್ಲೂ ನಿಮ್ಮ ಆಣೆ ಮೇಲೆ ನನಗೆ ಭರವಸೆ ಇದೆ, ನನ್ನನ್ನು ಎಂದಿಗೂ ಯಾರಿಗೂ ಬಿಟ್ಕೊಡೋದಿಲ್ಲ ಅಂತ ಒಂದು ಪ್ರಸಂಗ ಬಂದರೆ ಖಂಡಿತವಾಗ್ಲೂ ಈ ಭೂಮಿ ಮೇಲೆ ಇರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಆದರೆ ಈ ಪ್ರೀತಿಯನ್ನು ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮಲ್ಲಿ ಮಾತ್ರ ಸಾಧ್ಯವಿದೆ.
ನಾಡಿಗೆ ರಾಗ ಹೋಗ್ಬೇಕು.
ಅದಕ್ಕೇನಂತೆ, ನನ್ನ ಪ್ರೀತಿಯ ಪ್ರಿಯಕರ ಒಪ್ಪಿಗೆ ಕೊಟ್ಟಾದ್ಮೇಲೆ ನನ್ನದೇನಿದೆ, ನಿನ್ನಿಷ್ಟನೇ ನನ್ನಿಷ್ಟ.